ನಮಸ್ಕಾರ ಗೆಳೆಯರೇ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾವು ಅಮೆರಿಕಾದ ಮಿಲಿಟರಿ ಶಕ್ತಿಯ ಬಗ್ಗೆ ಕೆಲವು ಆಘಾತಕಾರಿ ಸತ್ಯಗಳನ್ನು ತಿಳಿದುಕೊಳ್ಳಲಿದ್ದೇವೆ. ಜಗತ್ತಿನಾದ್ಯಂತ ಶಸ್ತ್ರಾಸ್ತ್ರಗಳ ಬಗ್ಗೆ ನಡೆಯುವ ಪ್ರಚಾರ ಮತ್ತು ವಾಸ್ತವದ ನಡುವೆ ದೊಡ್ಡ ವ್ಯತ್ಯಾಸವಿದೆ. ಪ್ರಚಾರಗಳು ಸಾಮಾನ್ಯವಾಗಿ ಕೇವಲ ಪ್ರೊಪೊಗೆಂಡ ಆಗಿರ್ತವೆ, ಆದರೆ ಶಸ್ತ್ರಾಸ್ತ್ರಗಳ ನಿಜವಾದ ಸಾಮರ್ಥ್ಯ ಯುದ್ಧ ಭೂಮಿಯಲ್ಲಿ ಮಾತ್ರ ಗೊತ್ತಾಗ್ತದೆ. ಅಮೆರಿಕ ಕೂಡ ಈಗ ತಮ್ಮ ಶಸ್ತ್ರಾಸ್ತ್ರಗಳ ವಾಸ್ತವಿಕತೆಯನ್ನು ಅರಿತುಕೊಳ್ಳುವ ಸಮಯ ಬಂದಿದೆ ಅಂತ ಸ್ವತಃ ಅಮೆರಿಕಾದ ಸೇನೆಯೇ ಹೇಳಿದೆ. ಅಮೆರಿಕಾದ ಸೇನೆ ಮಾಡಿದ ಕೆಲವು ಆಘಾತಕಾರಿ ಹೇಳಿಕೆಗಳ ಬಗ್ಗೆ ಮತ್ತು ಈ ಹೇಳಿಕೆಗಳಲ್ಲಿ ಭಾರತದ ಶಸ್ತ್ರಾಸ್ತ್ರಗಳ ಬಗ್ಗೆ ಏನು ಹೇಳಲಾಗಿದೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಮಿಲಿಟರಿ ಅಥವಾ ಶಸ್ತ್ರಾಸ್ತ್ರಗಳ ವಿಚಾರದಲ್ಲಿ ಸಾಮಾನ್ಯವಾಗಿ ಒಂದು ಮಾತಿದೆ, ಯಾವುದೇ ದೇಶದ ಶಸ್ತ್ರಾಸ್ತ್ರಗಳ ಬಗ್ಗೆ ಮಾಡುವ ದೊಡ್ಡ ದೊಡ್ಡ ಹೇಳಿಕೆಗಳು ಮತ್ತು ಅವುಗಳ ವಾಸ್ತವದ ನಡುವೆ ದೊಡ್ಡ ವ್ಯತ್ಯಾಸ ಇರುತ್ತದೆ. ಯಾಕಂದ್ರೆ ಈ ಹೇಳಿಕೆಗಳು ಕೇವಲ ಪ್ರಚಾರಕ್ಕಾಗಿ ಇರ್ತಾವೆ, ಆದರೆ ಶಸ್ತ್ರಾಸ್ತ್ರಗಳ ನಿಜವಾದ ಸಾಮರ್ಥ್ಯ ಯುದ್ಧ ಭೂಮಿಯಲ್ಲಿ ಮಾತ್ರ ಗೊತ್ತಾಗ್ತದೆ. ಈಗ ಅಮೆರಿಕ ಕೂಡ ತನ್ನ ಶಸ್ತ್ರಾಸ್ತ್ರಗಳ ನಿಜವಾದ ಸ್ಥಿತಿಯನ್ನ ಅರಿತುಕೊಳ್ಳುವ ಸಮಯ ಬಂದಿದೆ ಅಂತ ಸ್ವತಃ ಈ ಅಮೆರಿಕಾದ ಸೇನೆಯೇ ಹೇಳ್ತಾ ಇದೆ. ಹೌದು, ನೀವು ಕೇಳಿದ್ದು ನಿಜ. ಅಮೆರಿಕಾದ ಸೇನೆ ಇತ್ತೀಚೆಗೆ ಕೆಲವು ಆಘಾತಕಾರಿ ಸಂಗತಿಗಳನ್ನ ಬಹಿರಂಗಪಡಿಸಿದೆ. ಇದಷ್ಟೇ ಅಲ್ಲದೆ ಭಾರತದ ಶಸ್ತ್ರಾಸ್ತ್ರಗಳ ಬಗ್ಗೆ ಕೂಡ ಕೆಲವು ಅಚ್ಚರಿಯ ಸಂಗತಿಗಳನ್ನ ಹೇಳಿದೆ. ಅಮೆರಿಕಾದ ಸೇನೆ ಮತ್ತು ಅನೇಕ ರಿಟೈರ್ಡ್ ಮಿಲಿಟರಿ ಆಫೀಸರ್ಸ್ಗಳು ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ರು, ಅಮೆರಿಕಾದ ಶಸ್ತ್ರಾಸ್ತ್ರಗಳಲ್ಲಿ ಯಾವುದೇ ಪ್ರಚಾರ ಇಲ್ಲ, ಯಾಕಂದ್ರೆ ಅವು ಜಗತ್ತಿನ ಹಲವಾರು ಯುದ್ಧಗಳಲ್ಲಿ ತಮ್ಮನ್ನು ತಾವು ಸಾಬೀತುಪಡಿಸುತ್ತಿವೆ ಅಂತ. ಆದ್ರೆ ಈಗ ಎದ್ದಿರುವ ಪ್ರಶ್ನೆ ಏನಂದ್ರೆ, ಇಂದಿನ ಯುದ್ಧಗಳ ಅಗತ್ಯಗಳಿಗೆ ತಕ್ಕಂತೆ ಅಮೆರಿಕಾದ ಶಸ್ತ್ರಾಸ್ತ್ರಗಳಲ್ಲಿ ಸಾಕಷ್ಟು ಹೊಂದಾಣಿಕೆ ಇದೆಯೇ, ಅಂದ್ರೆ ಫ್ಲೆಕ್ಸಿಬಿಲಿಟಿ ಇದೆಯೇ? ಅಮೆರಿಕದ ಶಸ್ತ್ರಾಸ್ತ್ರಗಳು ವಿಶ್ವಾಸಾರ್ಹವಾದವು, ಅವುಗಳ ಗುಣಮಟ್ಟ ತುಂಬಾ ಉತ್ತಮವಾಗಿದೆ ಅನ್ನೋದು ಕೂಡ ನಿಜ. ಆದರೆ ಇಂದಿನ ಯುದ್ಧಗಳ ಅಗತ್ಯಕ್ಕೆ ತಕ್ಕಂತೆ ಅವುಗಳಲ್ಲಿ ಫ್ಲೆಕ್ಸಿಬಿಲಿಟಿ ಇಲ್ಲ. ಈ ಪ್ರಶ್ನೆ ಯಾಕೆ ಎದ್ದಿದೆ ಅಂದ್ರೆ, ಅಮೆರಿಕ ಈಗ ತಮ್ಮದೇ ಪ್ಯಾಟ್ರಿಯಾಟ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನಂತಹ ದೊಡ್ಡ ಸಿಸ್ಟಮ್ಗಳ ಭಾರವನ್ನ ಹೊರುವುದಕ್ಕಾಗಿ ಕಷ್ಟಪಡ್ತಾ ಇದೆ. ಸೊ ಇದರ ಇನ್ನೊಂದು ಕಾರಣ ಏನಂದ್ರೆ, ಅಮೆರಿಕಾದ ಸೇನೆಯ ಬಳಿ ಪ್ಯಾಟ್ರಿಯಾಟ್ನಂತಹ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳಿಗೆ ಬೇಕಾಗುವಷ್ಟು ಇಂಟರ್ಸೆಪ್ಟ್ಗಳು ಇಲ್ಲ. ಈ ಸಮಯದಲ್ಲಿ ಅಮೆರಿಕ ಯುಕ್ರೇನ್ಗೆ ಕೊಡ್ತಾ ಇರುವ ಪ್ಯಾಟ್ರಿಯಾಟ್ ಡಿಫೆನ್ಸ್ಗಾಗಿ ಇಂಟರ್ಸೆಪ್ಟ್ಗಳನ್ನು ಪೂರೈಸುವುದಕ್ಕಾಗಿ ಸಾಧ್ಯವಾಗ್ತಾ ಇಲ್ಲ. ಹಾಗೂ ಇದೀಗ ಅಮೆರಿಕಾದಲ್ಲಿ ಒಂದು ಹೊಸ ಚರ್ಚೆ ಶುರುವಾಗಿದೆ. ಅಮೆರಿಕ ಪ್ಯಾಟ್ರಿಯಾಟ್ ಮತ್ತು ಥಾಡ್ನಂತಹ ಮಿಸೈಲ್ ಸಿಸ್ಟಮ್ಗಳನ್ನ ಇಪ್ಪತ್ತನೇ ಶತಮಾನದ ಕೊನೆಯಲ್ಲಿ ಇದ್ದ ಭದ್ರತಾ ಅವಶ್ಯಕತೆಗಳಿಗಾಗಿ ಡಿಸೈನ್ ಮಾಡಿದೆ. ಆದರೆ ಇಂದಿನ ಯುದ್ಧಗಳಿಗೆ ಬೇಕಾಗಿರುವುದು ಹೆಚ್ಚು ಮೊಬೈಲ್ ಮತ್ತು ಹೊಂದಾಣಿಕೆ ಇರುವ ಲಾಂಚರ್ ಆಧಾರಿತ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳು. ಇದೇ ಸಮಯದಲ್ಲಿ ಅಮೆರಿಕಾದ ಪ್ರಮುಖ ಥಿಂಕ್ ಟ್ಯಾಂಕ್ ಆದ ರ್ಯಾಂಡ್ ಕಾರ್ಪೊರೇಷನ್ ತನ್ನ ಇತ್ತೀಚಿನ ವರದಿಯಲ್ಲಿ ಒಂದು ದೊಡ್ಡ ವಿಷಯವನ್ನ ಹೇಳಿದೆ. ಅದು ಏನಂದ್ರೆ, ಭಾರತದಂತಹ ದೇಶಗಳು ತುಂಬಾ ಕಡಿಮೆ ಸಮಯದಲ್ಲಿ ತಮ್ಮ ವಾಯು ರಕ್ಷಣಾ ವ್ಯವಸ್ಥೆಯಲ್ಲಿ ಹೈಪರ್ಸೋನಿಕ್ ಇಂಟರ್ಸೆಪ್ಟ್ಗಳನ್ನ ಸಿದ್ಧಪಡಿಸಿವೆ ಮತ್ತು ಭಾರತ ಈಗ ಸ್ವತಂತ್ರ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅತ್ತ ಹೆಜ್ಜೆ ಹಾಕ್ತಾ ಇದೆ. ಇಲ್ಲಿ ಭಾರತಕ್ಕೆ ತನ್ನದೇ ಆದ ಸ್ವಾಯತ್ತತೆ ಇರುತ್ತದೆ. ಭಾರತ ತನ್ನದೇ ಸ್ವತಂತ್ರ ಮಿಸೈಲ್ ಡಿಫೆನ್ಸ್ ಡಾಕ್ಟ್ರಿನ್ ಅನ್ನ ಸಿದ್ಧಪಡಿಸ್ತಾ ಇದೆ. ಸೊ ಇದರಿಂದ ಭಾರತ ಯಾವುದೇ ದೇಶದ ಮೇಲೆ ಅವಲಂಬಿತವಾಗಬೇಕಾಗಿಲ್ಲ. ಹಾಗೂ ಈ ಬೆಳವಣಿಗೆಯಿಂದ ಈ ಅಮೆರಿಕಾದ ಸೇನೆಗೆ ತಲೆನೋವು ಶುರುವಾಗಿದೆ. ಯಾಕಂದ್ರೆ ಮುಂದಿನ ದಶಕದಲ್ಲಿ ಅವರು ತಾಂತ್ರಿಕವಾಗಿ ತಮಗಿರುವ ಮೇಲುಗೈಯನ್ನ ಕಳೆದುಕೊಳ್ಳಬಹುದು ಅನ್ನೋ ಆತಂಕ ಹೆಚ್ಚಾಗಿದೆ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ಅಮೆರಿಕ ತನ್ನ ನೀತಿಗಳ ಪ್ರಕಾರ ವಿದೇಶಿ ಶಸ್ತ್ರಾಸ್ತ್ರಗಳಿಗೆ ಹೆಚ್ಚು ಮಹತ್ವ ಕೊಡುವುದಿಲ್ಲ. ಹಾಗಾಗಿ ಅಮೆರಿಕಾದ ಸೇನೆಗೆ ಅಮೆರಿಕಾದ ರಕ್ಷಣಾ ಕಂಪನಿಗಳ ಶಸ್ತ್ರಾಸ್ತ್ರಗಳನ್ನು ಕೊಳ್ಳುವುದು ಅನಿವಾರ್ಯವಾಗಿದೆ. ಆದರೆ ಇಲ್ಲಿ ಸಮಸ್ಯೆ ಇರುವುದು ಕೇವಲ ಅಮೆರಿಕಾದ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ಬಗ್ಗೆ ಅಷ್ಟೇ ಅಲ್ಲ, ಅಮೆರಿಕಾದ ಅಟ್ಯಾಕ್ ಹೆಲಿಕಾಪ್ಟರ್ಗಳ ಬಗ್ಗೆ ಕೂಡ ಪ್ರಶ್ನೆಗಳು ಎದ್ದಿವೆ. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಅಮೆರಿಕಾದ ಅಟ್ಯಾಕ್ ಹೆಲಿಕಾಪ್ಟರ್ಗಳು ಜಗತ್ತಿನಲ್ಲಿ ನಂಬರ್ ಒನ್ ಅಂತ ಪರಿಗಣಿಸಲ್ಪಟ್ಟಿದ್ದವು. ಈ ಹೆಲಿಕಾಪ್ಟರ್ಗಳು ಯುದ್ಧ ಭೂಮಿಯಲ್ಲಿ ಗೇಮ್ ಚೇಂಜರ್ಗಳಾಗಿದ್ದವು. ಯಾಕಂದ್ರೆ ಈ ಹೆಲಿಕಾಪ್ಟರ್ಗಳ ದಾಳಿಯಿಂದ ಶತ್ರುಗಳಿಗೆ ತಮ್ಮ ಟ್ಯಾಂಕುಗಳು ಮತ್ತು ಯುದ್ಧ ವಾಹನಗಳನ್ನ ರಕ್ಷಿಸಿಕೊಳ್ಳುವುದು ಕಷ್ಟವಾಗಿತ್ತು. ಆದ್ರೆ ಗೆಳೆಯರೆ, ಇಂದಿನ ಯುದ್ಧಗಳು ಸಂಪೂರ್ಣವಾಗಿ ಬದಲಾಗಿವೆ. ಯಾವ ಅಟ್ಯಾಕ್ ಹೆಲಿಕಾಪ್ಟರ್ಗಳು ಒಂದು ಕಾಲದಲ್ಲಿ ಗೇಮ್ ಚೇಂಜರ್ಗಳಾಗಿದ್ದವೋ ಈಗ ಅವು ಸುಲಭವಾಗಿ ಯುದ್ಧ ಭೂಮಿಯಲ್ಲಿ ಗುರಿಯಾಗ್ತವೆ. ಭಾರತ ಕೂಡ ಅಮೆರಿಕಾದ ಅಪಾಚೆ ಹೆಲಿಕಾಪ್ಟರ್ಗಳನ್ನ ಖರೀದಿಸಿದೆ. ಆದರೆ ಈಗ ಸ್ವತಃ ಅಮೆರಿಕಾದ ಸೇನೆ ಮತ್ತು ನ್ಯಾಟೋ ದೇಶಗಳು ಕೂಡ ಈ ಅಪಾಚೆ ಅಟ್ಯಾಕ್ ಹೆಲಿಕಾಪ್ಟರ್ಗಳಿಗೆ ಅಷ್ಟೊಂದು ಮಹತ್ವ ನೀಡ್ತಾ ಇಲ್ಲ. ಈ ಅಮೆರಿಕ ಶಸ್ತ್ರಾಸ್ತ್ರಗಳ ಸೂಪರ್ ಪವರ್ ಆಗಿರಬಹುದು, ಆದರೆ ಇಂದಿನ ಯುದ್ಧಗಳಿಗೆ ಬೇಕಾಗಿರುವಂತಹ ಹೊಂದಾಣಿಕೆ ಅಮೆರಿಕಾದ ಶಸ್ತ್ರಾಸ್ತ್ರಗಳಲ್ಲಿ ಇಲ್ಲ. ಅಮೆರಿಕಾದ ಶಸ್ತ್ರಾಸ್ತ್ರಗಳ ನಿಯೋಜನೆಯಿಂದ ಹಿಡಿದು ಅವುಗಳ ಉತ್ಪಾದನೆಯವರೆಗಿನ ಎಲ್ಲ ಪ್ರಕ್ರಿಯೆಗಳು ಕೇವಲ ಕ್ಲಿಷ್ಟಕರ ಮಾತ್ರವಲ್ಲ, ತುಂಬಾ ದುಬಾರಿ ಕೂಡ. ಸೊ ಇದೇ ಕಾರಣಕ್ಕೆ ಅಮೆರಿಕಾದ ಸೇನೆ ಪದೇ ಪದೇ ಅಮೆರಿಕಾದ ರಕ್ಷಣಾ ಕಂಪನಿಗಳನ್ನ ತರಾಟೆಗೆ ತೆಗೆದುಕೊಳ್ತಾ ಇದೆ. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳು ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ.